ಇಲ್ಲ ಇಲ್ಲಿಗೆ ಬರ್ತಾನೆ ಇರ್ತೀನಿ ಸಿದ್ಧಗಂಗಾ ಮಠಕ್ಕೆ ಯಾವಾಗ ಬರೋಕ್ಕೂ ಖುಷಿನೇ ಸಾವಿರಾರು ಮಕ್ಳಿಗೆ ಎಜುಕೇಷನ್ ಕೊಡೋವಂಥ ಜಾಗ ಸಾವಿರಾರು ಜನಕ್ಕೆ ಊಟ ಹಾಕುವಂಥ ಜಾಗ ಸಾವಿರಾರು ಜನರು ಭವಿಷ್ಯ ಕಟ್ಟಿರುವಂಥ ಜಾಗ ಗುರುಗಳನ್ನ ಮದುವೆ ಕರಿಬೇಕಾಗಿತ್ತು ಸ್ವಾಮೀಜಿ ಅವ್ರನ್ನ ಹಂಗಾಗಿ ಬಂದು ಬೆಳಗ್ಗೆ ಪೂಜೆ ಮುಗಿಸಿ ಇನ್ವಿಟೇಷನ್ ಕೊಟ್ಬಿಟ್ಟು ಹೋಗ್ತಾಯಿದ್ವಿ ಎಲ್ಲ ಗುರು ಹಿರಿಯರು ಬಂದು ಹರಿಸಿದ್ರೆ ಯಾವಾಗಲೂ ಒಳ್ಳೇದಲ್ಲ ಅದಕ್ಕೆ ಪ್ರಿಪ್ರೇಷನ್ಸ್ ನಡೀತಾ ಇದೆ ಇನ್ವಿಟೇಷನ್ ಕೊಡೋದು ಕೆಲಸ ನಡೀತಾ ಇದೆ ಎಲ್ಲ ಹಿರಿಯರಿಗೆ ಲೀಡರ್ಸ್ಗೆ ಸ್ವಾಮೀಜಿಯವ್ರಿಗೆ ಎಲ್ಲರನ್ನ ಕರೀತಾ ಇದ್ದೀನಿ ನಂತರ ನೀವು ನಮ್ಮ ಸಿನಿಮಾದವರು ಎಲ್ಲರನ್ನೂ ಕರೆಯಕ್ಕೆ ಶುರು ಮಾಡಬೇಕು ಅಭಿಮಾನಿಗಳಿಗೂ ಕೂಡ ಡೆಫಿನೆಟ್ಲಿ ಇನ್ವೈಟ್ ಮಾಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಇಲ್ಲ ಇಲ್ಲಿಗೆ ಬರ್ತಾನೆ ಇರ್ತೀನಿ ಸಿದ್ಧಗಂಗಾ ಮಠಕ್ಕೆ ಯಾವಾಗ ಬರೋಕ್ಕೂ ಖುಷಿನೇ ಸಾವಿರಾರು ಮಕ್ಕಳಿಗೆ ಎಜುಕೇಷನ್ ಕೊಡೋವಂಥ ಜಾಗ ಸಾವಿರಾರು ಜನ ಊಟ ಹಾಕುವಂಥ ಜಾಗ ಸಾವಿರಾರು ಜನರು ಭವಿಷ್ಯ ಕಟ್ಟಿರುವಂಥ ಜಾಗ ಗುರುಗಳನ್ನ ಮದುವೆ ಕರಿಬೇಕಾಗಿತ್ತು ಸ್ವಾಮೀಜಿ ಅವ್ರನ್ನ ಹಂಗಾಗಿ ಬಂದು ಬೆಳಗ್ಗೆ ಪೂಜೆ ಮುಗಿಸಿ ಇನ್ವಿಟೇಷನ್ ಕೊಟ್ಬಿಟ್ಟು ಹೋಗ್ತಾಯಿದ್ದೆ ಎಲ್ಲ ಗುರು ಹಿರಿಯರು ಬಂದು ಹರಿಸಿದ್ರೆ ಯಾವಾಗಲೂ ಒಳ್ಳೇದಲ್ಲ ಅದಕ್ಕೆ ಪ್ರಿಪ್ರೇಷನ್ಸ್ ನಡೀತಾ ಇದೆ ಇನ್ವಿಟೇಷನ್ ಕೊಡೋದು ಕೆಲಸ ನಡೀತಾ ಇದೆ ಎಲ್ಲ ಹಿರಿಯರಿಗೆ ಲೀಡರ್ಸ್ಗೆ ಸ್ವಾಮೀಜಿಯವ್ರಿಗೆ ಎಲ್ಲರನ್ನೂ ಕರೀತಾ ಇದ್ದೀನಿ ನಂತರ ಇಲ್ಲಿಗೆ ನಮ್ಮ ಸಿನಿಮಾದವರು ಎಲ್ಲರನ್ನೂ ಕರೆಯ ಶುರು ಮಾಡಬೇಕು ನನ್ನ ಅಭಿಮಾನಿಗಳಿಗೂ ಕೂಡ ಡೆಫಿನೆಟ್ಲಿ ಇನ್ವೈಟ್ ಮಾಡ್ತೀನಿ